ನಿನ್ನ ಮಕ್ಳು ಏನಾಗಬೇಕಂತ ಮಾಡಿ, ಯಾಕಂದ್ರೆ ಯಾರೂ ಜಾಬ್ ಮಾಡ್ತಿದ್ದಿಲ್ಲ ಅವಾಗ. ಬಸ್ ಸ್ಟ್ಯಾಂಡಾಗ ಹಮಾಲಿ ಮಾಡ್ರೆ ನಂಗೆ ದುಃಖ ಇಲ್ಲ, ಆದ್ರೆ ಪ್ರಾಮಾಣಿಕರಾಗಿರ್ರಿ, ಶ್ರದ್ಧಾದಿಂದ ಕೆಲಸ ಮಾಡ್ರಿ, ನಿಮ್ಮ ಜೀವನ ಏನೂ ತೊಂದರೆ ಇಲ್ಲದೆ ಹೋಗ್ತದೆ. ನಮ್ಮಲ್ಲಿ ಏನಿತ್ತು, ನಮ್ಮ ಮನೆಯೊಳಗೆ ಒಂದು ಪದ್ಧತಿ, ಈಗ ಹಿಂಗೆ ಊಟ ಕೂತಿರಲ್ಲ, ನಮ್ಮವ್ವ ಅಂತಿದ್ಲ, ನಾ ಮೂರು ಮೂರು ಸಲ ಕೇಳ್ತೀನಿ, ರೊಟ್ಟಿ ಬೇಕನೋ, ಸಾರು ಬೇಕನೋ, ಪಲ್ಯ ಬೇಕನೋ ನಾ ಕೇಳ್ತೀನಿ. ನೀವು ಕೇಳಂಗಿಲ್ಲ. ಯಾಕಂದ್ರೆ ನೀವು ಕೇಳಿದಾಗ ಅಕಸ್ಮಾತ್ ತೀರಿತ್ತು ಅಂದ್ರೆ ಇಲ್ಲ ಅಂತ ನಂಗೆ ಹೇಳಿದ್ರೆ ನಂಗೆ ಭಾಳ ದುಃಖ ಆಗ್ತದೆ.
ಅಯ್ಯಪ್ಪ.
ನನ್ನ ಮಕ್ಕಳಿಗೆ ನಾ ಇಲ್ಲ ಅಂತ ಹೇಳಿದ್ನಲ್ಲ ಅಂತ. ಪ್ರತಿ ತಿಂಗಳ ಸಾಮಾನು ಖರೀದಿ ಮಾಡಬೇಕಾದ್ರೆ ಅತಿಥಿಗಳದ್ದು ಒಂದು ಮುಷ್ಟಿ ಅದ್ರೊಳಗೆ ಹಾಕಿದ ಮೇಲೆ ನಾನು ನೀನು ತಿನ್ನೋದು. ಅತಿಥಿಗಳು ಯಾವಾಗ ಬರ್ತಾರೆ ಹೇಳಿಕ್ಕೆ ಬರಂಗಿಲ್ಲ, ಅವ್ರು ಬಂದಾಗ ಇಲ್ಲ ಅಂತ ಅನ್ಬಾರ್ದು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಹಾಂ.
1 ರೂಪಾಯಿ ಕೊಡ್ತಿದ್ಲು ನಮ್ಮವ್ವ ಕಾಯಿಪಲ್ಯ ತರಲಿಕ್ಕೆ.
ಯಾವುದಕ್ಕೆ? ಕಾಯಿಪಲ್ಯ ತರಕ್ಕೆ 1 ರೂಪಾಯಿ?
ಕಾಯಿಪಲ್ಯ ವಾರದ, ಹಾಂ, ವಾರದ ಒಂದನೇ ಹಾಂ, ಒಂದನೇ ಉಳಿತಿತ್ತು ನಮ್ಗೆ ಸರ್.
ಅಲ್ಲ, ಏನು 10 ಜನ ಇದ್ರಿ ಮಕ್ಕಳು?
ಪೈಸಾದೊಳಗೆ ನಮ್ಮ ವ್ಯವಹಾರ ಇರ್ತಿದ್ವು ರೀ, 2 ಪೈಸಾ, 1.5 ಪೈಸಾ ಹಿಂಗೆ. ಈಗ ನೀವು ನೂರುಗಟ್ಟಲೆ, ನೀವು ಒಂದು ಮಾರ್ಕೆಟ್ಗೆ ಹೋದ್ರೆ 300 400 ರೂಪಾಯಿ ಆಗ್ತೈತೆ. ಆ ಪೈಸಾದಾಗಿತ್ತ.
ಹಾಂ.
ಅಂದ್ರೆ ಸಾಕಷ್ಟು ಕಡಿಮೆ ಇತ್ತು. ಆಮೇಲೆ ಒಂದು ಇದನ್ನೆಲ್ಲ ನಮ್ಮದು ವ್ಯವಸ್ಥೆ ನಡೀತಿತ್ತು.
ಹ್ಞೂ
ನಮ್ಮ ತಾಯಿಯವರು ಟೈಲರಿಂಗ್ ಮಾಡ್ತಿದ್ರು, ಅಕ್ಕಂದ್ರೆ ಟೈಲರಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು. ಯಾರೂ ಡಿಪೆಂಡ್ ಇಲ್ಲ, it's excellent work ಆಯಿತಾ.
ಹ್ಞೂ
ಯಾರ ಕೇಳಿದ್ರೆ ಅಲ್ಲೇ ಬರ್ಬೇಕು ಹಿಂಗೆ ಆಯಿತಾ.
ಹ್ಞೂ
ಆಮೇಲೆ ಒಂದು ನನಗೆ ಭಾಳ ಇಂಟ್ರೆಸ್ಟಿಂಗ್, ಹೈಸ್ಕೂಲಿಗೆ ಬಂದ್ವಿ.
ಹ್ಞೂ
ನನ್ನ ಡ್ರಾಯಿಂಗಿಂಗ್ ಭಾಳ ಚಲೋ ಇತ್ತು. ನಮ್ಮ ಮಾಸ್ತರ್ ಅಂದ್ರೆ ಡ್ರಾಯಿಂಗ್ ಎಕ್ಸಾಮ್ ಕೊಡು ಅಂತಂದ್ರು.
ಹ್ಞೂ
ಫಾರ್ಮ್ ತುಂಬಂದ್ರೆ, ಸರ್ ಫೀಸ್ ತುಂಬಲಿಕ್ಕೆ ರೊಕ್ಕ ಇಲ್ಲ ಅಂದೆ.
ಹ್ಞೂ
ಯಾಕಂದ್ರೆ ನಮ್ಮ ಮನಸ್ಥಿತಿ ಗೊತ್ತಿತ್ತು. ಏಯ್ ಶಾಣೆ ಇದ್ದಿದ್ದೆ, ಫಾರ್ಮ್ ನಾ ತುಂಬ್ತೇನೆ, ಅಭ್ಯಾಸ ನೀ ಮಾಡಂದ್ರೆ.
ಓಕೆ. ಹಾಂ
ಏನು ಖುಷಿ ಆತ, ಮನೆಗೆ ಹೆಂಗೆ ಬಂದೆ ಗೊತ್ತಾ, ಏನು ಜಗತ್ತು ಗೆದ್ಕೊಂಡು ಬಂದವ್ರಂಗೆ ಬಂದೆ.
ಹಾಂ ಹಾಂ
ಏಯ್ ಇವತ್ತು ಡ್ರಾಯಿಂಗ್ ಎಕ್ಸಾಮ್ ಕೊಡ್ತೀನಿ, ಎಲ್ಲಿ ಕೊಡ್ತೀಯಪ್ಪ, ರೊಕ್ಕ ಇಲ್ಲ ಅಲ್ವ.
ಹಾಂ ಹಾಂ ಹಾಂ.
ನಮ್ಮ ಸರ್ ತುಂಬ್ಯಾರ ಅಂದೆ. ನಮ್ಮ ದೊಡ್ಡಣ್ಣ ಕಪಾಳ ಕೊಡ್ದ. ಯಾಕೆ ಹೊಡೆದೆ? ಅವ್ರ ರೊಕ್ಕ ತುಂಬ್ಯಾರ ಖರೆ, ಆ ರೊಕ್ಕ ಹೆಂಗೆ ರಿಟರ್ನ್ ಮಾಡ್ತಾನೆ ಅನ್ನೋದೊಂದು ಪ್ಲ್ಯಾನ್ ಇಲ್ದನ ರೊಕ್ಕ ಯಾಕೆ ತುಂಬಿದವ.
ಓ
ಹಿಂಗಾಗಿ ಮನೆ ಕಟ್ಬೇಕಾದ್ರೆ ನಮ್ಮ ಅಣ್ಣನ ನೆನಪು ಬಂತು, ಮೊದ್ಲು ಹೆಂಗೆ ಮುಟ್ಸೋದು ವಿಚಾರ ಮಾಡಿ ಆಮೇಲೆ ನಮ್ಮ ಮನೆ ಕಟ್ಟಿದೆ.
ಓ, ಪ್ರತಿ ಲೆಕ್ಕಾಚಾರ ಎಲ್ಲರೂ ಹಿಂಗಿರ್ಬೇಕು ಹಂಗಾರೆ.
ಆಯಿತಾ ಆಯಿತಾ.
ಹಾಂ.
ಆಮೇಲೆ ಫಾರ್ಮ್ ತುಂಬಿದ್ರು, ಎಕ್ಸಾಮ್ ಮುಗೀತು, ಸೂಪರ್ ಆಯಿತು.
ಹ್ಞೂ
ಅದೇ ವರ್ಷ ಅಕ್ಟೋಬರ್ 2ನೇ ತಾರೀಕು ಸ್ಟೇಟ್ ಲೆವೆಲ್ ಒಂದು ಕಾಂಪಿಟೇಷನ್ ಇತ್ತು, ಪೇಂಟಿಂಗ್ ಕಾಂಪಿಟೇಷನ್.
ಹ್ಞೂ
ಏ ನೀ ತೆಗೆದು ಕಳ್ಸಂದ್ರೆ ನಮ್ಮ ಮಾಸ್ತರ್ ತೆಗ್ಸಿದ್ರು.
ಹ್ಞೂ
ಅಂದ್ರೆ ಹೆಂಗೆ ತೆಗಿಬೇಕು ತೆಗೆದು ಕಳಿಸಿದ್ವಿ. ಅದು ಸ್ಟೇಟಿಗೆ ಫಸ್ಟ್ ಬಂದುಬಿಡ್ತೆ.
ಹ್ಞೂ
ಸ್ಟೇಟಿಗೆ ಫಸ್ಟ್ ಬಂತು.
20 ರೂಪಾಯಿ ಪ್ರೈಸ್. ಅವತ್ತು ನಾವು ಕ್ರಿಕೆಟ್ ಕ್ಯಾಪ್ಟನ್ ಇದ್ದೆ ಸ್ಕೂಲ್ನಾಗ.
ಹ್ಞೂ
ಅಲ್ಲಿ ಆಡಬೇಡ್ರಿ ಅಂದ್ರು ನಾವು ಆಡಿದ್ವಿ.
ಹ್ಞೂ
ಅಂದ್ರ ಕೂಡ ನಾವು ಗೆದ್ದಿದ್ವಿ. ನಮ್ಮ ಹೆಡ್ ಮಾಸ್ಟರ್ ಕಳಿಸ್ತಾರೆ ನೋಡಮ್ಮ, ಕಳ್ಸ್ಯಾರ ಹೋಗು ಅಂತಂದು ನಮ್ಮಮ್ಮ. ಸಂಜೆ ಮುಂದೆ ನಮ್ಮ ಫ್ರೆಂಡನ್ನ ಹಿಡ್ಕೊಂಡು ಹೋದ್ವಿ, ಬೈಯೋದು ಹೊಡೆತ ಬೀಳ್ತಾವಂತ.
ಹ್ಞೂ
ಹೋದೆ, ಬಾಗ್ಲ ಬಡ್ದು ತೆಗೆದ್ರು. ಕಂಗ್ರ್ಯಾಚುಲೇಷನ್ಸ್ ಅಂದ್ರೆ.
ಹ್ಞೂ
ಇನ್ನೊಮ್ಮೆ ಮಾಡಂಗಿಲ್ಲ ಸರ್ ಅಂದೆ. ಹಂಗಂದ್ರೆ ಏನು ನಮ್ಗೆ ಗೊತ್ತಿಲ್ಲ.
ಹಾಂ, ಇನ್ನೂ ಮಾಡಂಗಿಲ್ಲ ಸರ್.
ಇನ್ನೊಮ್ಮೆ ಮಾಡಂಗಿಲ್ಲ ಅಂದ್ರೆ ನಾವು ಅಲ್ಲಿ ಆಡಬೇಡ್ರಿ ಅಂತ ಹೇಳಿದ್ರಲ್ಲ, ನಾವು ಅಲ್ಲಿ ಆಡಿದ್ವಿ.
ಓಕೆ.
ಹಿಂಗಾಗಿ ಊರಾಗ ಗೆದ್ದಿದ್ದು ಗೊತ್ತಿತ್ತು.
ಹಾಂ
ಅದಕ್ಕೆ ಕರೆದು ಬೈದಾರ ಅಂತ ನಮ್ಮ ಕಲ್ಪನಾ. ಕಂಗ್ರ್ಯಾಚುಲೇಷನ್ಸ್ ಅಂದ್ರೆ ಹಂಗಂದ್ರೆ ಏನು ನಮ್ಗೇನು ಗೊತ್ತಿಲ್ಲ. ಇನ್ನೊಮ್ಮೆ ಮಾಡಂಗಿಲ್ಲ ಸರ್. ಏನು ಇನ್ನೊಮ್ಮೆ ಮಾಡಂಗಿಲ್ಲ ಅಂದ್ರೆ ಸುಮ್ಮನೆ ನಿಂತ್ವಿ. ಕೂಡ ಅಭಿನಂದನೆ ಅಂತ ಹೇಳಿದೆ ಅಂದರು.
ಹಾಂ
ನಂಗೆ ಗೊತ್ತಾಗಲಿಲ್ಲ. ನೀನು ಸ್ಟೇಟಿಗೆ ಫಸ್ಟ್ ಬಂದು ಅಂದರು. ಅಲ್ಲಿ thanks ಹೇಳೋದು ಇದ್ದಿಲ್ಲ ಅವಾಗ.
ಹಾಂ
ಹಂಗೆ ಗುಣ ಹಾಕಿದ್ವಿ, ಖುಷಿ ಆಯ್ತು. ಬಂದ್ವಿ ಮನೆಗೆ. ಏನಂದ್ರೆ ಕಂಗ್ರ್ಯಾಚುಲೇಷನ್ ಅಂದರು. ಅಂದ್ರೆ ಏನಂದ್ರೆ ಹೇಳಿದೆ. ಆ 20 ರೂಪಾಯಿ ಬಂದ ನಂತರ ಅವ ಅಮೌಂಟ್ ಬಂದಮೇಲೆ ನಮ್ಮಮ್ಮ ಹೇಳಿದ್ದು, ನಾನು ಮೈಸೂರು ಪಾಕ್ ಮಾಡ್ತೀನಿ, ಮೈಸೂರು ಪಾಕು ಆ 20 ರೂಪಾಯಿ ಒಯ್ದು ನಿಮ್ಮ ಗುರುಗಳಿಗೆ ಕೊಟ್ಟು ನಮಸ್ಕಾರ ಮಾಡಿ ಬಾ.
ಹಾಂ ಹ್ಞೂ
ಹ್ಞೂ ಅಂದೆ. ನಮ್ಮಮ್ಮ ಏನು ಹೇಳ್ತಾರೆ, ಎಸ್ ಅಂದ್ಕೊಳ್ಳೆ. ಹೋದೆ, ಕೊಟ್ಟೆ. ಮಾಸ್ಟರ್ ಏನಂದ್ರು, 20 ರೂಪಾಯಿ ಬೇಡಪ್ಪ, ನಿನಗೆ ಮತ್ತೆ ಇನ್ನೂ ಎದೆದಕ್ಕಾರ ಬೇಕಾ, ಮೈಸೂರು ಪಾಕ್ ನಿಮ್ಮಮ್ಮ ಚಲೋ ಮಾಡ್ತಾ ತಗೋತೀನಿ ಅಂದ್ರೆ.
ಹ್ಞೂ
ಇಲ್ಲ ಸರ್, ನಮ್ಮಮ್ಮಗೆ ಹೇಳ್ರಿ, ನಮ್ಮಮ್ಮ ಕೇಳೋದಿಲ್ಲ.
ಹ್ಞೂ
ಸಂಜೆ ಮುಂದೆ ಬಂದ್ರು ಅವರು ಇನ್ನೊಬ್ರು ಮಾಸ್ಟರ್ ಕೂಡಿ, ಇಲ್ಲ ನಿಮ್ಮ ಸುರೇಶ್ ಒಂದೇ ನಂಬರ್ ಭಾಳ ಸಂತೋಷ ಆಯ್ತು, ಮೈಸೂರು ಪಾಕ್ ಚಲೋ ಆಗಿದ್ವು, ಮತ್ತು ಆ ರೊಕ್ಕ ಬೇಡ.
ಹ್ಞೂ ಹ್ಞೂ
ನಮ್ಮಮ್ಮ ಏನು ಹೇಳಿದ್ರು ಗೊತ್ತಾ, ಅದು ರೊಕ್ಕ ಅಲ್ಲ,
ಹ್ಞೂ ಹ್ಞೂ
ನಿಮ್ಮ ಆಶೀರ್ವಾದ.
ಹ್ಞೂ ಹ್ಞೂ
ಸ್ಟೇಟಿಗೆ ಫಸ್ಟ್ ಬಂದಾನ, ನಿಮ್ಮ ಆಶೀರ್ವಾದ, ಅದಕ್ಕೆ ಗುರುದಕ್ಷಿಣ ಕೊಟ್ಟು ಬಾ ಅಂತ ಹೇಳಿ ವಿನಃ ಅದು ಅಮೌಂಟ್ ರಿಫಂಡೇಬಲ್ ಅಲ್ಲ.
ಹ್ಞೂ ಓಹೋ. ಹ್ಞೂ
ಗುರುದಕ್ಷಿಣ ಅದ. ಅವತ್ತು 20 ರೂಪಾಯಿ ಅಂದ್ರೆ ಹೆಂಗೆ, 80 ರೂಪಾಯಿಗೆ ತೊಲಿ ಬಂಗಾರ ಇತ್ತು ಅವಾಗ.
ಹ್ಞೂ ನಾಲ್ಕನೇ ತೂಕ ಬಂದಿರೋದು. ಹಾಂ ಹಾಂ
ಬಟ್ ನಮ್ಮಮ್ಮ ಹೇಳಿದ ಅಲ್ಲ, ಅದ ಗುರುಗಳ ಆಶೀರ್ವಾದ ನಿನ್ನ ಮೇಲೆ ಅದ, ದೇರ್ಫೋರ್ ಅದು ಅವ್ರಿಗೆ ಮುಟ್ಬೇಕು. I am the youngest person whole ಸ್ಟೇಟ್ನಲ್ಲಿ painting ಮುಗಿಸ್ತೇವ, ಅತಿ ಯಂಗ್ ಫೆಲೋ ಅಂದ್ರೆ ನಾನು. ನೈನ್ತ್ ಇರುವಾಗಲೇ ಪೇಂಟಿಂಗ್ ಮುಗಿಸಿದೆ,
ಹಾಂ
ಫಸ್ಟ್ ಕ್ಲಾಸ್. ಓಕೆ, 10th ಮುಗೀತು, ಏಜ್ 16 ವರ್ಷ, 18 ವರ್ಷ ಆಗೋದು ಹೊರತು no job.
ಹ್ಞೂ
SSLC first class.
ಹ್ಞೂ
ಅವು ಫಸ್ಟ್ ಕ್ಲಾಸ್ ಅಂದ್ರೆ ಭಾಳ ದೊಡ್ಡ ಮನುಷ್ಯನ, ಊರಾಗ ಮೆರವಣಿಗೆನ ಮಾಡ್ತಿದ್ದ ಅಂತ ತಿಳಿರಿ. ಆಗ ನಮ್ಮ ಮಾಡಿಲ್ಲ, because ನಾವು ಒಂದು 3-4 ಜನ ಬಂದಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಮುಂದೆ ಏನು, ನೋ ಜಾಬ್.
ಹ್ಞೂ
ಯಾಕಂದ್ರೆ 16 ವರ್ಷಕ್ಕೆ ಜಾಬ್ ಕೊಡೋಂಗಿಲ್ಲ.
ಹ್ಞೂ
ಏನು ಮಾಡೋದು, ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ, ಕಲೀಲಿಕ್ಕೆ ಆಗಂಗಿಲ್ಲ. ಕೊನೆಗೆ ನಮ್ಮ ಕಡ್ಲೆಗೋ ಮಾಸ್ತರ್ ಅಂದರು, DTC drawing teachers course ಮುಗಿಸಿದ್ರೆ ವಿಜಯ ಕಲಾ ಮಂದಿರದಾಗ, ಇನ್ನೊಂದು ವರ್ಷ ಇದ್ರೂ ಕೂಡ ನಾವು ಮ್ಯಾನೇಜ್ ಮಾಡ್ತೀವಿ, ಇಲ್ಲಿ ಸ್ಕೂಲ್ನಾಗ ಎಲ್ಲರ ಅವಾಗ ಜಾಬ್ ಕೊಡಿಸ್ತೀನಿ.
ಕಲಿಸ್ರಿ ಒಂದು ವರ್ಷ. ನಮ್ಮಮ್ಮ ಅಂದ್ಲು, ಆಯಿತು ಅಂತ. ಆಯಿತು ಅಂದು ತನ್ನ ಕೊಳ್ಳಾಗಿನ ಸ್ವರ 3 ತೊಲಿ ಬಂಗಾರದ ಕೊಟ್ಲು.
3 ತೊಲಿ? ಹಾಂ.
ಕೊಟ್ಲು. ಇದು ನಿನ್ನ ಎಜುಕೇಷನ್ಗೆ, ನೀ ಏನು ಮಾಡ್ತಿ ಮಾಡ್ಕೊ, ಮಾರ್ರೆ ಮಾರು, ಏನಾರ ಮಾಡ, ತಗೊಂಡು ಹೋಗಲ್ಲ. ನನಗೊಂದು ವ್ಯಾಲ್ಯೂ ಏನೂ ಗೊತ್ತಿಲ್ಲಲ್ಲ.
ಹ್ಞೂ
ನಾನು ಅಂದೆ ಇದು ಮಾರಬಾರ್ದು ಇಷ್ಟ ನನ್ನ ತಲೆಯಾಗ ಬಂದಿದ್ದು. ಒಂದು ಒತ್ತಿ ಇಡ್ಲಿಕ್ಕೆ ಹೋದೆ.
ಹ್ಞೂ
ಒತ್ತಿ ಇಡ್ಲಿಕ್ಕೆ ಹೋದ ಕೂಡ 90 ರೂಪಾಯಿ ಸಿಗ್ತದೆ ಇದು ಕಷ್ಟ ಅಂದ್ರೆ.
ಹ್ಞೂ
90 ಭಾಳ ಅದು, ನಂಗೆ 95 ರೂಪಾಯಿ ಬೇಕಿತ್ತು, ಇನ್ನು 5 ರೂಪಾಯಿ ಕಡಿಮೆ.
ಹ್ಞೂ ಹ್ಞೂ
ಅವ್ರು ಹೇಳಿದ್ವಿ ಇನ್ನು 5 ರೂಪಾಯಿ ಕೊಡ್ರಿ, ಈ 90 ಹೆಚ್ಚಿಗೆ ನೀವು ಶಾಣೆ ಇದ್ದಿ ಅಂತ ನಾ ಕೊಡ್ತೀನಿ, ಇಲ್ಲ 80ರ ಮೇಲೆ ಕೊಡಂಗಿಲ್ಲ ಅಂದ್ರೆ.
ಹ್ಞೂ
ಈಗ 5 ರೂಪಾಯಿ ನಾ ದುಡಿಬೇಕಲ್ಲ, ಹಿಂಗಾಗಿ 5 ರೂಪಾಯಿ ಇನ್ನೂ ಹೆಚ್ಚಿಗೆ ಬೇಕಲ್ಲ.
5 ರೂಪಾಯಿ ದುಡಿಬೇಕು. ಹ್ಞೂ
ರಾತ್ರಿ ಕುಶ್ಬಿ ಕಿತ್ಲಿಕ್ಕೆ ರಾತ್ರಿ ಹೋದೆ, 2:30 ಗಂಟೆಗೆ ಹೋಗ್ಬೇಕಾ, ಬೆಳಗ್ಗೆ ಹರಿಯೋದಾಗ ಕಿತ್ಬೇಕಿಲ್ಲ, ಅದು ಮುಳ್ಳು ಚೂಸ್ತಾವ.
ಹ್ಞೂ ಹೌದು.
ಹೋದೆ. ನಾವು 2 ದಿವಸ ಹೋದ್ಮೇಲೆ ಅವ್ನು ಮಾಲಕ್ ಕೇಳ್ದ, ಯಾಕೆ ಈ ಹುಡುಗ ಬರಾಕತ್ತೇನ?
ಹ್ಞೂ
ಇಲ್ಲ, ಅವ ಇದನ್ನ ಎಕ್ಸಾಮ್ ಇದಕ್ಕೆ DTCಗೆ ರೊಕ್ಕ ತುಂಬಬೇಕ ಕ್ಲಾಸಿಗೆ, 5 ರೂಪಾಯಿ ಕಡಿಮೆ ಬಿದ್ದಾವ, ಅದಕ್ಕೆ ಬರಾಕತ್ತೇನ. ಅವ್ನು ಕರೆದ, ಬರಲಿಲ್ಲ ನೀನನ್ನು ಅವತ್ತು ಸ್ಟ್ರೈಟ್ ಹ್ಞೂ ಎಲ್ಲ 5 ರೂಪಾಯಿ ತಗೋ, ತುಂಬಿ ಬಾ.
ಹ್ಞೂ
ಏನು ಖುಷಿ ನನಗೆ.
ಹ್ಞೂ
ಮತ್ತು ಉಳಿದಿದ್ದ ರೊಕ್ಕ ಹೆಂಗೆ ಕೊಡ್ಬೇಕ್ರಿ ಅಂತಂದ.
ಹ್ಞೂ
ನಾ ಎಲ್ಲ ಕೆಲಸ ತೊಗೊಂತೀನಿ ನಿನ್ನ ಕಡೆ, ನೀವು ಹೋಗಿ ಬಾ.
ಹಾಂ
ಆಯಿತು, ಗದಗ ಹೋದೆ, ವಿಜಯ ಕಲಾ ಮಂದಿರಕ್ಕೆ ಫಾರ್ಮ್ ತುಂಬಿದೆ.
ಹಾಂ
ಟೈಫಾಯ್ಡ್ ಆಯ್ತು, ಅಲ್ಲಿಂದ ನಡ್ಕೊತ ಬಂದೆ.
ಹಾಂ
ರೊಕ್ಕನೇ ಇಲ್ಲ ಕಿಸ್ತಾಗ, ನಡ್ಕೊಂತ ಬಂದೆ.
ಹಾಂ
21 ಮೈಲ್ ಗದಗಿನಿಂದ ಶಿರಹಟ್ಟಿ ಮಠ ನಡ್ಕೊಂಡು ಬಂದೆ. ಯಾವಾಗ? ಟೈಫಾಯ್ಡ್ ಆದಾಗ
ಓ
ಬಂದೆ. ಅವಾಗ ಕೇಳಿದೆ, ಈಗ ಹಿಂಗೆ ಹಿಂಗೆ ನೋ ಪ್ರಾಬ್ಲಮ್, ಊರಿಂದ ರೊಟ್ಟಿ ಕಳಿಸೋದಂತ ಠರಾವತ್ತು. ನನಗೆ ಹ್ಯಾವ್ ಹೆಂಗೆ ಬಿತ್ತು ಅಂದ್ರೆ, ನಾನು ಖರೀದಿ ಮಾಡಲಿಕ್ಕೆ ಮಟೀರಿಯಲ್ ಇಲ್ಲದೆ ಹೋದ್ರು ಕೂಡ ಪಿಕ್ಚರ್ಸ್ ಮಸ್ತ್ ತೆಗಿತಿದ್ದೆ.
ಹ್ಞೂ
ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಅನ್ನೋರು, ನಾನು 4 ಕಣೆ ಪೆನ್ಸಿಲ್ ತೊಗೊಂಡಿರ್ತಿದ್ದೆ.
ಹ್ಞೂ
ಹೊಸ ಕ್ಲಾಸ್ ತೆಗೆದುಕೊಳ್ಳಿ, ಏ ಯಾವುದಿಲ್ಲ ಇದು, ಏ ಇದು ಹಿಂದೆ ನಿನ್ನ ಪೆನ್ಸಿಲ್ ಚಲೋ ಐತ್ಲಿ, ಅದಕ್ಕೆ ನಿನ್ನ ಪೇಂಟಿಂಗ್ಸ್ ಮಸ್ತ್ ಆಕವು ಅಂದೆ. ಅವ್ರದ್ದು 25 ರೂಪಾಯಿ ಪೆನ್ ನನಗೆ ಕೊಡೋರೆ ಪೆನ್ಸಿಲ್, ಎಕ್ಸ್ಚೇಂಜ್ ಮಾಡೋಣಲ್ಲ ಹ್ಞೂ ಅಂತಿದ್ದೆ.
ಹ್ಞೂ ಹ್ಞೂ
ಕೊಹಿನೂರ್ ಪೆನ್ಸಿಲ್ is costliest ಅವಾಗ. ಅವ್ರ ಪೆನ್ಸಿಲ್ ನನಗೆ ಕೊಡೋರು, ನಮ್ಮ 4 ಕಣೆ ಪೆನ್ಸಿಲ್ ಅವ್ರು ತಗೊಳ್ಳೋರು.
ಓಕೆ ಓಕೆ.
ಆಮೇಲೆ ಅಕ್ಕಿ ಮಾಸ್ತರ್ ಬಂದ ಕೂಡ ಬೈತಾರ ಅನ್ನೋ ಸಂಕಟಕ್ಕೆ, ಲೇ ನಮ್ದು ಸ್ವಲ್ಪ ಆಯಿಲ್ ಪೇಂಟ್ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿಕೊಡ್ಲಿ, ಇಲ್ಲಾರ ಅವ್ರು ಬಂದ ಕೂಡ ಬೈತಾರ ಅನ್ನೋರೆ.
ಹ್ಞೂ
ನಾವು ತುಂಬ ಫಾಸ್ಟ್ ಮಾಡ್ತಿದ್ದಿಲ್ಲ, ಎಸ್ ಮಾಡಿಕೊಡ್ತಿದ್ದೆ. ಕ್ಯಾನ್ವಾಸ್ ಅಂದ್ರೇನು, ಬ್ರಷ್ ಅಂದರು, ಫ್ಲ್ಯಾಟ್ ಬ್ರಷ್ ಅಂದ್ರು ಎಲ್ಲನೂ ಸ್ಟಡಿ ಆಗ್ಲಿಕ್ಕೆ ಚಾಲು ಆಯ್ತು ವಿದೌಟ್ ಎಕ್ಸ್ಪೆನ್ಸಸ್.
ಹ್ಞೂ
ಮುಂದೊಂದು 3 ತಿಂಗಳೊಳಗೆ ಅಂಗಡಿ ಪರ್ಚೇಸ್ ಆದ.
ಹ್ಞೂ
ಆದಮೇಲೆ ಏನು ಮಾಡ್ತೀವಿ ಹಿಂಗೆ, ನಮ್ಮ ಹೊಂಬಾಳಿ ಬ್ರದರ್ಸ್ ಅಂತ ತಿಳ್ಕೊಂಡು ಗದಗಿನಲ್ಲಿ, ಮತ್ತು ನಮಗೆ ಹಿಂಗೆ ಕೆಲಸ ಇರ್ತಾವೆ, ಚಿತ್ರ ತೆಗೆದು ಕೊಡ್ತೀನಿ.
ಹ್ಞೂ ಹ್ಞೂ
ಎಸ್, ಚಿತ್ರ ತೆಗೆದು ಕೊಟ್ವಿ, ಅವ್ನು ಪುಕ್ಕಟ ಮಟೀರಿಯಲ್ ಕೊಡ್ತಿದ್ದ, ಬೆಸ್ಟ್.
ಎಷ್ಟು ಹಾರ್ಡ್ ವರ್ಕ್ ಮಾಡಿದೆ ಅಂತಂದ್ರೆ ಇದು ಅನಿವಾರ್ಯ. ಈಗ ನಾವು ಓದಲಿಲ್ಲ ನಡೆಯಂಗಿಲ್ಲ. ಅಲ್ಲಿಯೂ ಸ್ಟೇಟಿಗೆ ಫಸ್ಟ್ ಬಂದೆ. ಇಡೀ ಸ್ಟೇಟ್ಗೆ ಡ್ರಾಯಿಂಗ್ ಟೀಚರ್ಸ್ ಕೋರ್ಸ್ನಲ್ಲಿ ಫಸ್ಟ್ ರ್ಯಾಂಕ್. 140 ರೂಪಾಯಿ ಸಿಕ್ತು.
140 ರೂಪಾಯಿ.
140 ರೂಪಾಯಿ ಸಿಕ್ತು. ಖುಷಿ ಆಯ್ತು. ಆಮೇಲೆ ಸೀದಾ ಗದಗಿನಿಂದ ಚೆಕ್ ಕೊಟ್ಟರು, ಕ್ಯಾಶ್ ಆಯಿತು. ಹೆಂಗೆ ಕ್ಯಾಶ್ ಮಾಡೋಕೆ ಏನೂ ಗೊತ್ತಿಲ್ಲ. ಬ್ಯಾಂಕ್ನ ಪರಿಚಯ ಇದ್ದ, ನೀ ಇಲ್ಲಿ ಸಹಿ ಮಾಡಂದ, ಏನೋ ಮಾಡಿದ, ಒಟ್ಟು ರೊಕ್ಕ ತಂದು ಕೊಟ್ಟ. ಸೀದಾ ಹೋಗಿ ಬ್ರಿಟಾನಿಕಾ ಬಿಸ್ಕೆಟ್ ಅವಾಗ ಹೊಸದಾಗಿ ಬಂದಿದ್ದು. ಫಸ್ಟ್ ಅದು ಅದೇನು ಅದನ್ನು ತಿಂತಾನಂದ್ರೆ ಭಾಳ ಶ್ರೀಮಂತ. ಒಂದು ಬ್ರಿಟಾನಿಕಾ ಬಿಸ್ಕೆಟ್ ತೊಗೊಂಡೆ. ಅದನ್ನು ಅಲ್ಲಿ ಹೋಗಿ ನನ್ನ ಬಂಗಾರದ ಸರ ಬಿಡಿಸ್ಕೊಂಡೆ ನಮ್ಮ ಅವ್ವಂದು. 5 ರೂಪಾಯಿ ಬಡ್ಡಿ ಆಗಿತ್ತು, ಅದನ್ನು ಕೊಟ್ಟೆ. ನಮ್ಮ ಅವ್ವ ಹೇಳಿದೆ, ಫಸ್ಟ್ ಬಂದಿದ್ದು ಗೊತ್ತಾಗಿತ್ತು ಅಷ್ಟೊತ್ತಿಗೆ, ಅಮೌಂಟ್ ಬಂದಿದ್ದು ಗೊತ್ತಿಲ್ಲಲ್ಲ. ಬಾಯಿಲೊಳಗೆ ಏನು ದೇವ್ರ ಮುಂದೆ ಕೂಡಂದೆ. ಯಾಕೆ ಅಂದು, ಕೂಡಂತ. ಏನು ಮಾಡ್ತೀಯ ಕೂಡಂದೆ. ಕೂತ್ಲು. ಬಂಗಾರ ಸರ ಕೊಟ್ಟೆ, ಬ್ರಿಟಾನಿಕಾ ಬಿಸ್ಕೆಟ್ ಕೊಟ್ಟೆ, ನಮಸ್ಕಾರ ಮಾಡಿದೆ. ಏನಿದು ಅಂದ. ಬಿಚ್ಚಿ ನೋಡು, ಬಂಗಾರ ಸರ. ಮತ್ತು ಮಾರಲಿಲ್ಲ ಅವಾಗ? ಇಲ್ಲ ಅಂತ.
ನೀವು ಹೇಳೇ ಇಲ್ಲ ಒತ್ತಿ ಇಟ್ಟಿದ್ದು.
ಯಾಕೆ ಮಾರಾಳ ಅಂತ ತಿಳ್ಕೊಂಡಿಲ್ಲ. ನಾವು ಒತ್ತಿಟ್ಟದ್ದು ಹೇಳಿಲ್ಲ. ವಾಪಸ್ ಕೊಟ್ಟೆ. ಇಲ್ಲ, ನಿನಗಂತ ಕೊಟ್ಟಿದ್ದೆ, ನಿನ್ನ ಆಶೀರ್ವಾದ ಸಾಕು, ಬಂಗಾರ ಸರ ಬೇಡ ನನಗೆ.
ಹಬ್ಬ ನಿಮ್ಗೆ ಹಿಂದೆ ಇದಕ್ಕೆ ನಡೆದಿತ್ತಲ್ಲ ಹಂಗಾತಿದೆ. 20 ರೂಪಾಯಿ ಕೇಸ್ ನಂಗೆ.
ಆಯಿತು, ಕೊಟ್ಟೆ. ಅದಕ್ಕೆ ಕಣ್ಣಾಗ ನೀರು ಬಂತು. ನಮ್ಮಲ್ಲಿ ಬಿಸ್ಕಿಟ್ ಆ್ಯಂಡ್ ಬ್ರೆಡ್ ತಿಂತಿದ್ದಿಲ್ಲ. ಅಲ್ಲಿ ಆಡ್ಲಿಕ್ಕೆ ಬಂದು ಹುಡುಗರು ಕೊಟ್ಲ. ಈಗ ನಮ್ಮಲ್ಲಿ ಯಾವಾಗ ಬಿಸ್ಕಿಟ್ ಆ್ಯಂಡ್ ಬ್ರೆಡ್ ತಿಂತಿದ್ದಿಲ್ಲ ಸರ್ ನಮ್ಮ ಮನೆಗೆ ಯಾರು.
ಹೌದು, ಏನು
ಹೊರಗಿನಿಂದ ಏನೂ ತಿನ್ನಂಗಿಲ್ಲ ಅವನು. ಯಾಕಂದ್ರೆ ಬಿಸ್ಕಿಟ್ ಹೆಂಗೆ ಮಾಡ್ಯಾರ, ಯಾವಾಗ ಮಾಡ್ರೆ, ಬ್ರೆಡ್ ಎಲ್ಲಿ ಮಾಡ್ಯಾರ, ಎಲ್ಲಿ ತುಳಿದ್ರೆ ಯಾರಿಗೂ ಗೊತ್ತು. ಅಲಾವ್ ಇದ್ದಿದ್ದಿಲ್ಲ. ಆಮೇಲೆ ಅಲ್ಲಿ ಆಡ್ಲಿಕ್ಕೆ ಬರ್ತಿದ್ರು ಹುಡುಗರು, ನಮಗೂ ಅಲ್ಲಿ ಕೂಡಿಸಿ ಹುಡುಗರ ಜೊತೆ ಕೊಡ್ತೀವಿ, ಬಟ್ ಒಳಗೆ ತಿನ್ನಂಗಿಲ್ಲ.
ಅವಾಗ ನೀವು ಯಾರೋ ಹೆಚ್ಚು ಕಡಿಮೆ ನಿಮ್ಮ ಮನೆ ದೊಡ್ಡವ್ರು ಯಾರು ಸೆಟ್ಲ್ ಆಗಿದ್ರ, ವರಮಾನ ಏನಾದರೂ ಬರ್ತಿತ್ತಾ ಇದರಲ್ಲಿ?
ಇಲ್ಲ.
ಅಮ್ಮ ಮತ್ತೆ ಇನ್ನು ನೀವು ಓದ್ತಾನೆ ಇದ್ರಿ, ದೊಡ್ಡ ಖರ್ಚು ಬರೋದಕ್ಕೆ ಶುರು.
ಟೇಲರಿಂಗ್ ಅಂಡ್ ನಮ್ಮ ಅಕ್ಕ ಟೇಲರಿಂಗ್ ಕ್ಲಾಸ್ ಮಾಡ್ತಿದ್ಲು.
ಟೈಲರಿಂಗ್ ಕ್ಲಾಸ್ ಮಾಡೋರು.
ಕ್ಲಾಸ್ ಮಾಡ್ತಿದ್ಲು. ಆಮೇಲೆ ಯಾವುದೋ ಅರಿವಿ ಊರಾಗಿನ ಯಾವುದೇ ಬರಲಿ ಹೆಣ್ಮಕ್ಳು ಇಷ್ಟು ಹೊಲ್ದು ಕೊಡ್ತಿದ್ರು.
ಒಗದು ಕೊಡ್ತಿದ್ರ?
ಹೊಲ್ದು ಹೊಲ್ದು ಕೊಡ್ತಿದ್ರು, ಹೊಲ್ದು ಕೊಡ್ತಿದ್ರು.
ಹೊಲ್ದು ಕೊಡ್ತಿದ್ರು.
ಆಮೇಲೆ ನೆಟ್ಟಿಂಗ್ ವಂಡರ್ಫುಲ್ ವರ್ಕ್ ಮಾಡ್ತಿದ್ರು. Netting is super. ಇಲ್ಲಿ ಬಿಸ್ಕೆಟ್ ಇದ್ದಾರೆ ಪುಟ, ನೆಟ್ಟಿಂಗ್ ವರ್ಕ್ ಮಾಡ್ತಿದ್ರು. ಆಮೇಲೆ ಸಣ್ಣ ಹುಡುಗರು ದುಬಟಿ ಅಂತ ಮಾಡ್ತಿದ್ರು. ತೊಟ್ಲಕ್ಕೆ ಏನು ಬೇಕು, ಹಬ್ಬಕ್ಕೆ ಏನು ಬೇಕು,
ಇದೆಲ್ಲ ನಿಮ್ಮ ಖರ್ಚಿಗೆ ಅವ್ರ ಮನೆಯಲ್ಲೇ ದುಡಿಯೋರು. ಓ.
ಆಮೇಲೆ ನಾವು ನಮ್ದು ಏನಾದ ಸಣ್ಣ ನಮ್ಮ ಖರ್ಚು ಏನದಾವ ಅವ್ನು ನಾವು ಮಾಡ್ತಿದ್ವಿ. ಒಂದು 3.5 ಎಣೆ, 5 ಎಣೆ, 7 ಎಣೆ ನಮ್ಗೆ ಕೊಡ್ತಿದ್ವಿ.
ಯಾವತ್ತು ನಿಮ್ಮ ತಂದೆ ಹೋಗಿದ್ದನ್ನ ನಿಮ್ಮ ತಾಯಿ ನಿಮಗೆ ಆ ಕಷ್ಟನ ತೋರಿಸ್ಲೇ ಇಲ್ಲ?
ಇಲ್ಲ.
ಅವ್ರು ಹೋಗಿದ್ದಕ್ಕೆ ಹಿಂಗಾಯ್ತು ಅಥವಾ ಏನೋ ತೊಂದರೆ ಆಗಿದೆ?
ಇಲ್ಲ.
ಇನ್ನೂ ಮಜಾ ಅಂದರೆ ನಾವು 4 ಜನ ಫಸ್ಟ್ ರ್ಯಾಂಕ್ ಬಂದ್ವಿ ಅವಾಗ. ನನ್ನ DTC ಬಂದಾಗ ಫಸ್ಟ್ ರ್ಯಾಂಕ್ ಬಂದ ಮೇಲೆ ಊರಾಗ ಎಲ್ಲರೂ ಕರೆದ್ರು, ಏನಪ್ಪ ನಿಮ್ಮ ಅಪ್ಪ ನೋಡೋವಂಥ ಪುಣ್ಯ ಇಲ್ಲ, ನೀವೆಲ್ಲ ಹಿಂಗಿದ್ದೀರಿ ಹಂಗಿದ್ರಿ. ಆಲ್ ಬ್ರದರ್ಸ್ ಎಕ್ಸ್ಟ್ರಾರ್ಡಿನರ್ನ. ಇವತ್ತು ಒಬ್ಬ ಡಾಕ್ಟ್ರ್ ಇದ್ದಾನೆ, ಒಬ್ಬ ಇಂಜಿನಿಯರ್, ಎಲ್ಲರೂ ಬಿಡ್ರಿ ಅದು. ಇಲ್ಲಿ ಮಜಾ ಏನಾಯ್ತು, ಕರೆದ್ರು, ಭಾಳ ಖುಷಿ ಆಯ್ತು. ಸಾಯಂಕಾಲ ರೊಟ್ಟಿ ಮಾಡ್ಕೋತ ಬಡಿಸ್ತಾ ಇದ್ಲು. ನಮಗಲ್ಲಿ ಶಾಲೆ ಒಳಗೆ ಹಿಂಗೆ ಸನ್ಮಾನ ಮಾಡಿದರು, ನಮ್ಗೆ ಹಿಂಗೆ ಕೊಟ್ಟರು. ಕೆಲವು ಮಂದಿ ಅಮೌಂಟ್ ಹಾಕಿ ಕೊಡೋರು, 5 ರೂಪಾಯಿ 10 ರೂಪಾಯಿ ಹಿಂಗೆಲ್ಲ. ನಮ್ಮಮ್ಮ 5 ನಿಮಿಷ ಕೇಳಿದ್ಲು, ಇನ್ನು ರ್ಯಾಂಕದ್ದು ಮಾತಾಡೋದು ಬಂದ್ ಮಾಡ್ರಿ, ಬೇರೆ ಬೇರೆ ವಿಷಯದಾಗ ಬಂದಿರಲ್ಲ, ವಿಷಯದ ಬಗ್ಗೆ ಮಾತಾಡ್ರಿ ಅಂತ. ಕೂಡ ನಮ್ಮ ದೊಡ್ಡನಿಗೆ ಸಿಟ್ಟು ಬಂತ. ಇಂಜಿನಿಯರಿಂಗ್ದೊಳಗೆ ಫಸ್ಟ್ ಬರೋದಂದ್ರೆ ಈಸಿ ಏನೋ? ಈಸಿ ಯಾವುದೂ ಇಲ್ಲ, ಕಷ್ಟಪಡೋದು ಹೊರತು ಯಾವುದೂ ಈಸಿ ಇಲ್ಲ. ಕಷ್ಟಪಟ್ಟಿದಿ, ಶಾಣೆ ಇದ್ದಿದಿ, ಫಸ್ಟ್ ರ್ಯಾಂಕ್ ಬಂದಿದಿ, ಅದು ಬಿಟ್ಬಿಡ ಅಂದ್ಕೊಳ್ಳೋಣ. ಆಮೇಲೆ ನಮ್ಮ ಅಣ್ಣ, ಮತ್ತೇನೇನು ಖುಷಿ ಇಲ್ಲಲ್ಲ? ಯಾಕೆ ಖುಷಿ ಇಲ್ಲ, ಖುಷಿ ಅದ ಅಂದ್ಕೊಳ್ಳೋಣ. ಮತ್ತು ನಾ ಹಿಂಗೆ ನೋಡುವ, ಫಸ್ಟ್ ರ್ಯಾಂಕದ್ದು ಮಾತಾಡಬೇಡ ಅಂದೇನೆ. ಯಾಕಂದ್ರೆ ಹೋದ ಸಲ ಈ ಪರೀಕ್ಷೆಗೆ ಫಸ್ಟ್ ರ್ಯಾಂಕ್ ಬಂದಿದ್ನೇ ಇಲ್ಲಪ್ಪ, ಒಬ್ಬ ಬಂದಿದ್ದ, ಈ ವರ್ಷ ನೀ ಬಂದು, ಮುಂದಿನ ವರ್ಷ ಇನ್ನೊಬ್ಬ ಫಸ್ಟ್ ರ್ಯಾಂಕ್ ಬರ್ತಾನೆ. ಈ ಪರೀಕ್ಷೆ ಎಷ್ಟು ವರ್ಷ ಇರ್ತದ ಅಷ್ಟು ವರ್ಷನೂ ವರ್ಷ ಒಬ್ಬ ಫಸ್ಟ್ ರ್ಯಾಂಕ್ ಬರ್ತಾನೆ ನಿಲ್ಲೋ.
ಹಾಂ, ಬರ್ತಾರೆ.
ಬರ್ತಾನೆ, ಮತ್ತು ನಿಂದೇನು ಅಂದಕ್ಕೆ.
ಹತ್ತೇರಿಕೆ.
ಅದಕ್ಕೆ ರ್ಯಾಂಕ್ ಅಂತ ಹೇಳ್ಬೇಡ, ವಿಷಯ ಹೇಳ. ವಿಷಯ ಬೇರೆ ಬೇರೆ ಇರ್ತದ. ಒಂದು ಕೂಡ ನಮ್ಮ ಅಣ್ಣ ಕೇಳಿದ, ನಿನ್ನ ಮಕ್ಳು ಏನಾಗ್ಬೇಕಂತ ಮಾಡಿ, ಯಾಕಂದ್ರೆ ಯಾರೂ ಜಾಬ್ ಮಾಡ್ತಿದ್ದಿಲ್ಲ ಅವಾಗ. ಬಸ್ ಸ್ಟ್ಯಾಂಡಾಗ ಹಮಾಲಿ ಮಾಡ್ರೆ ನಂಗೆ ದುಃಖ ಇಲ್ಲ, ಆದ್ರೆ ಪ್ರಾಮಾಣಿಕರಾಗಿರ್ರಿ, ಶ್ರದ್ಧಾದಿಂದ ಕೆಲಸ ಮಾಡ್ರಿ, ನಿಮ್ಮ ಜೀವನ ಏನೂ ತೊಂದರೆ ಇಲ್ಲದೆ ಹೋಗ್ತದೆ.
ಅಬ್ಬಾ.
ಯಾವ ಕೆಲಸನೂ ಕೂಡ ಶ್ರದ್ಧೆಯಿಂದ ಮಾಡ್ರಿ, ಪ್ರಾಮಾಣಿಕರಾಗಿರ್ರಿ. ಇವತ್ತು ಬಸ್ ಸ್ಟ್ಯಾಂಡಿಗೆ ಹಮಾಲಿ ಮಾಡಿ ಅವ್ನು ಹೇಳಿ ಬಂದು ಹೋದಲ್ಲೋ ಅಂದ್ರೆ ಮುಟ್ತೈತೆ ಅನ್ನೋ ಅಷ್ಟು ಗ್ಯಾರಂಟಿ ನೀ ಕೊಟ್ಟೆ ಅಂದ್ರೆ ನಿನಗೆ ಊಟದ್ದಾಗಲಿ ನಿನಗೆ ಬದುಕಲಿಕ್ಕೆ ಏನೂ ತೊಂದರೆ ಇಲ್ಲ.
ಗ್ರೇಟ್.
ಭಾಳ ಸ್ಟ್ರಾಂಗ್ ಇರ್ಲಿಕ್ಕೆ. ಇನ್ನೂ ಇಂಟ್ರೆಸ್ಟಿಂಗ್, ನಮ್ಮಲ್ಲಿ ಏನಿತ್ತು, ನಮ್ಮ ಮನೆಯೊಳಗೆ ಒಂದು ಪದ್ಧತಿ, ಈಗ ಹಿಂಗೆ ಊಟ ಕೂತಿರಲ್ಲ, ನಮ್ಮವ್ವ ಅಂತಿದ್ಲ, ನಾ ಮೂರು ಮೂರು ಸಲ ಕೇಳ್ತೀನಿ, ರೊಟ್ಟಿ ಬೇಕನೋ, ಸಾರು ಬೇಕನೋ, ಪಲ್ಯ ಬೇಕನೋ ನಾ ಕೇಳ್ತೀನಿ. ನೀವು ಕೇಳಂಗಿಲ್ಲ. ಯಾಕಂದ್ರೆ ನೀವು ಕೇಳಿದಾಗ ಅಕಸ್ಮಾತ್ ಅದು ತೀರಿತ್ತು ಅಂದ್ರೆ ಇಲ್ಲ ಅಂತ ನಂಗೆ ಹೇಳಿದ್ರೆ ನಂಗೆ ಭಾಳ ದುಃಖ ಆಗ್ತದೆ, ನನ್ನ ಮಕ್ಕಳಿಗೆ ನಾ ಇಲ್ಲ ಅಂತ ಹೇಳಿದ್ನಲ್ಲ ಅಂತ.
ಅಯ್ಯಪ್ಪ.
ಅದಕ್ಕೆ ನಾ ಕೇಳ್ತೇನೆ. ಎಂದೂ ನಮ್ಗೆ ಕಡಿಮೆ ಮಾಡಲಿಲ್ಲ, ಆಕೆ ಏನೂ ಕಡಿಮೆ ಮಾಡಲಿಲ್ಲ. ಆದ್ರೆ ನೀವು ಕೇಳಂಗಿಲ್ಲ. ನಾ ಕೇಳ್ತೇನಲ್ಲ, ಪಲ್ಯ ಬೇಕನ್ನ ಕೇಳ್ತೇನೆ, ಬೇಕು ಬೇಡ ನೀ ಹೇಳ, ಬಟ್ ನೀವು ಕೇಳಂಗಿಲ್ಲ. ಇವತ್ತಿಗೂ ಅದ ಪದ್ಧತಿ ಐತಿ. ಹಿಂಗಾಗಿ ನಮ್ಮ ಮನೆಯವ್ರು ಮಾಡಿ ಇಟ್ಟಿರ್ತಾರೆ, ಎಲ್ಲ ಇಟ್ಟಿರ್ತಾರೆ, ನಂಗೆ ಕೇಳೋ ಪದ್ಧತಿ ಇಲ್ಲ. ತಿಂದ ಕೂಡ ಬೈತಾರೆ ಅವ್ರು.
ಎಂಥ ಪಾಠ ಸರ್ ಅದು!
ಅಂದ ಕೂಡ ಒಂದ್ಸಲ ಏನಾಯಿತು, ಹಿಂಗೆ ಕೇಳಂಗಿಲ್ಲ. ಒಂದ್ಸಲ ಒಮ್ಮೆ ಬೆಡ್ ಪಾವೆಲ್ ಒಂದು ಪೇಂಟಿಂಗ್ಸ್ ಮಾಡೋದಿತ್ತು. ನಂದು ಹೆಂಗಿತ್ತು, 12 ಗಂಟೆವರೆಗೆ ನಾನು ಕಾಲೇಜ್ ಅಭ್ಯಾಸ ಮಾಡ್ತಿದ್ದೆ. 12ರಿಂದ ಮುಂದೆ ಈ ಆರ್ಡರ್ ಏನು ಬಂದಿರ್ತಿದ್ವಲ್ಲ, ಕವರ್ ಡಿಸೈನು, ಎಂಬ್ಲಮ್ಸ್, ಆಮೇಲೆ ಪಿಕ್ಚರ್ಸ್ ಏನು ಮಾಡ್ತಿದ್ದೆ ಮಾಡಿಕೊಡ್ತಿದ್ದೆ, ಪೇಂಟಿಂಗ್ಸು. ಅವತ್ತು ಅವ್ರಿಗೆ 3 ದಿವಸದಾಗ ಬೇಕಾಗಿತ್ತು ಲೋಂಡೆ ಮಾಸ್ಟ್ರಿಗೆ. ಆಯಿಲ್ ಪೇಂಟ್ ಮಾಡಿದೆ, 6 ಫುಟು 4 ಫುಟು ಲೈಫ್ ಸೈಜ್. 12 ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಬೆಳಗ್ಗೆ 5:30 ಗಂಟೆಗೆ ಪೇಂಟಿಂಗ್ ಮುಗೀತು.
ರಾತ್ರಿ?
ಹ್ಞೂ, ಒನ್ ಡೇದಾಗ ಮುಗೀತು. ನಮ್ಮವ್ವ ನೋಡಿದ್ಲು, ಆಕಿ ಚಳಿ ಗಿಳಿ ಹಾಕಿ ಬಂದು, ಏನಪ್ಪ ಬೆಳಗ್ಗೆ ಹೇಳಿದ್ರೆ ಮುಗಿಸೇ ಬಿಟ್ಟಿಲ್ಲ, ಭಾಳ ಚಲೋ ಆಗ್ಯದ ಅಂದ್ರೆ. ನಮ್ಮವ್ ಚಲೋ ಆಗ್ಯದ ಅಂದ್ರೆ ಅದು ಫೈನಲ್, is no correction. ಖುಷಿ ಆಯ್ತು. ಮತ್ತೇನು ಅಂದ್ಲ. ನನಗೊಂದು ಕಪ್ ಚಹಾ ಬೇಕಂದೆ.
ಏನೋ ದೊಡ್ಡ ಇದನ್ನ ಕೇಳೋರದ್ದು ಒಂದು ಚೆಕಪ್
ಒಂದು ಕಪ್ ಚಹಾ ಬೇಕಂದೆ. ಸಕ್ಕರೆ ಇಲ್ಲಲ್ಲೋ ಅಂದ್ಲ. ನಾ ಏನೂ ಮಾತಾಡಲಿಲ್ಲ, ಯಾಕಂತಂದ್ರೆ ನಾನು ಕೇಳಿದ ತಪ್ಪು ನಂದು. ಸುಮ್ಮನೆ ಅದೇ, ಸುಮ್ಮನೆ ಅದೇ. ಆ್ಯಸ್ ಯೂಶುವಲ್ ಸ್ನಾನ ಮಾಡಿದೆ, ಆ್ಯಸ್ ಯೂಶುವಲ್ ನನ್ನ ರೂಮ್ಗೆ ಹೋದೆ, ಓದ್ಕೋದು. ನಮ್ಮ ಊರಿಂದ 4 ಜನ ಬಂದರು, ತಂದೆ ತಾಯಿ ಮಗಳು ಇನ್ನೊಬ್ರು.
ಅದೇ ಟೈಮ್ಗೆ?
9 ಗಂಟೆ ಸುಮಾರು ಮುಂಜಾನೆ, ಅವತ್ತು ರವಿವಾರ ಬಂದ. ಏ ಎಷ್ಟು ಅಪರೂಪ, ಯಾವಾಗ ಬಂದ್ರಿ, ಒಳಗೆ ಬರ್ರಿ. ನಮ್ಮ ಅವ್ವ ಖುಷಿಯೇ ಖುಷಿ, ಶಿರಟ್ಟಿಯಿಂದ ಬಂದು ಬಂದಾರ ಖುಷಿ. ಒಳಗೆ ಕರ್ಕೊಂಡು ಹೋದ್ಲು. ಇದೊಂದು ರೂಮ್, ಇನ್ನೊಂದು ರೂಮ್ ಅಡುಗೆ ಮನೆ. ಕರ್ಕೊಂಡು ಹೋದ್ಲು, ಅವಲಕ್ಕಿ ಹಚ್ಚಿದ್ಲು, ಎಲ್ಲ ಮಾಡಿ ಚಹಾ ಮಾಡಿದ್ಲು. ಪಕ್ಕದ ಮನೆಯಿಂದ ಸಕ್ಕರೆ ಕಡ ತರಲಿಲ್ಲ. ಇದು ನಮ್ಗೆ ಸಿಟ್ಟು ಬಂತ. ಬೆಳತನಕ ಪೇಂಟಿಂಗ್ ಮಾಡೋ ಒಂದು ಕಪ್ ಚಹಾ ಮಾಡೋದು ಸಕ್ಕರೆ ಇಲ್ಲ ಅಂದಾಕಿ, ಅವ್ರು ಬಂದು ಸಕ್ಕರೆ ಎಲ್ಲಿಂದ ತಂದ್ಲು
ಹೋ ಹೋ ಹೋ.
ಅಂದ ಕೂಡ ಸಿಟ್ಟು ಬಂತ. ಅವ್ರು ಬಂದವ್ರು ಏನಂದ್ರು, ಏ ಸುರೇಶ ಚಹಾ ಕುಡ್ಲಿಕ್ಕೆ ಬಾ ಅಂದ್ರೆ, ನಾ ಕುಡಿಯಂಗಿಲ್ಲ ಅಂದೆ. ಈಗ ಅದು ಸಿಟ್ಟು ನಂದದ ಕೂಡ. ನೋಡ್ರಿ, ಸೋನಿ ಮಕ್ಕಳಿಗೆ ಚಾ ಚಟ ಸಹಿತ ಇಲ್ಲ, ಎಷ್ಟು ಒಳ್ಳೆಯವು ಅಂದ್ರೆ ಅವ್ರು.
ಅದು ಪಾಸಿಟಿವ್ ಆಗತ್ತಾಗ.
ಆಮೇಲೆ ಚಹಾ ಕುಡಿದ್ರು, ಎಲ್ಲ ಮಾಡಿದ್ರು. ಮತ್ತು ನಿಮ್ಮ ಮಗಳದು ಒಪ್ಪಿಗೆ ಆಗ್ಯದ ಅಂದಂಗೆ ಆತು. ಮತ್ತು ನಿಶ್ಚಿತಾರ್ಥ ಎಂದ, ಡೇಟು ಏನು ಎಲ್ಲ ಕೇಳಿದ್ಲು. ಎಲ್ಲ ತಿಂದ್ರೆ ಎಲ್ಲ ಆದಮೇಲೆ ಮತ್ತು ಹೋಗೋ ಮುಂದೆ ಊಟ ಮಾಡ್ಕೊಂಡು ಹೋಗ್ರಿ, ಯಾಕಂದ್ರೆ ಮತ್ತೆ ನೀವು ಶಿರಹಟ್ಟಿ ಮುಟ್ಟೋದು ತಡ ಆಗ್ತದೆ, ರಾತ್ರಿ ಆಗಿಬಿಡ್ತದೆ, ಅದಕ್ಕೆ ಊಟ ಮಾಡ್ಕೊಂಡು ಹೋಗ್ರಿ, 1 ಗಂಟೆಗೆ ಬರ್ತೇವೆ, ಯಾಕಂತಂದ್ರೆ ಸಿಹಿ ಸುದ್ದಿ ಕೇಳೀನಿ, ಖೀರ್ ಮಾಡ್ತೀನಿ ಅಲ್ಲ.
ಮತ್ತೆ ಅದಕ್ಕೂ ಸಕ್ಕರೆ ಐತಿ.
ನನಗೆ ಇನ್ನೂ ಗದ್ದಲ ಹಿಡಿತು ಅಲ್ಲ. ಅಂದ್ಕೂಡಲೇ ಇನ್ನೂ ಸಿಟ್ಟು ಬಂತು ನಂಗೆ. ಏ ಬರ್ತೀವಿ, 1 ಗಂಟೆಗೆ ಊಟಕ್ಕೆ ಬರ್ತೀವಿ, ಬರ್ತೀವಿ. ಅವ್ರು ಹೋದ್ರೆ ನಮ್ಮವ್ವ ಒಂದು ಕಪ್ನಾಗ ಚಹಾ ಹಾಕ್ಕೊಂಡು ಬಸಿ ಹಿಡ್ಕೊಂಡು ನಾನು ರೂಮಿಗೆ ಬಂದ್ಲ.
ಹಾಂ ಹಾಂ ಅವಾಗ
ನೀ ಮುಂಜಾನೆ ಚಹಾ ಕೇಳಿದ್ದಲ್ಲ, ತಗೋ ಅಂದ್ಲೆ. ನನಗೆ ಬೇಡ ಅಂದೆ. ಮತ್ತು ಮುಂಜಾನೆ ಕೇಳಿದ್ದಲ್ಲ, ಹೌದು ಮುಂಜಾನೆ ಕೇಳಿದೆ, ನೀವು ಸಕ್ಕರೆ ಇಲ್ಲಲ್ಲ ಅಂದೆ. ಅಂದೆ ಬೇಕಾ ಬೇಡ ಅಂದೆ. ನನಗೆ ನಾ ಕೇಳ್ದಾಗ ಕೊಟ್ಟಿಲ್ಲಲ್ಲ, ಬೇಡ ಅಂದೆ. ಬೇಡ ಅಂದೆ. ಸೀದಾ ಬಚ್ಚಲಕ್ಕೆ ಹೋದ್ಲು, ಚಹಾ ಚೆಲ್ಲಿದ್ಲು, ಕಪ್ಪು ಬಿಸಿ ತೊಳೆದು ಡಬ್ಬ ಹಾಕಿಲ್ಲ.
ನಾ ಕುಡ್ದೇನೋ ಅನ್ಲ. ನಿನಗೆ ಬೇಡ ಆಗಿರ್ಬೋದು, ಕುಡ್ದಿರ್ಲಿಕ್ಕಿಲ್ಲ ಅಂದೆ. ಇನ್ನೂ ಆ ಸಿಟ್ಟಿತ್ತು. ಇಲ್ಲಿ ಒಳಗೆ ಬಾ ಅಂದ್ಲು, ಇಲ್ಲಿ ಅಡುಗೆ ಮನೆಗೆ ಬಾ ಅಂದ್ಲು. ಹೋದೆ. ಇಲ್ಲಿ ಮ್ಯಾಲೆ ಡಬ್ಬಿ ಒಂದು ಸಾಲ್ಕ ಎಲ್ಲ ತುಂಬ್ಯಾವ. ಅವೆಲ್ಲ ಅತಿಥಿಗಳದ್ದು, ನಂದು ನಿಂದ ಅಲ್ಲ.
ಅಯ್ಯೋ.
ಅತಿಥಿಗಳು ಯಾವಾಗ ಬರ್ತಾರೆ ಗೊತ್ತಿಲ್ಲ. ಅವಾಗ ನಾನು ಬಡತನ ಹೇಳ್ಕೊಳ್ಳಿಕ್ಕೆ ನಾನು ತಯಾರಿಲ್ಲ. ಪ್ರತಿ ತಿಂಗಳ ಸಾಮಾನು ಖರೀದಿ ಮಾಡಬೇಕಾದ್ರೆ ಅತಿಥಿಗಳದ್ದು ಒಂದು ಮುಷ್ಟಿ ಅದ್ರೊಳಗೆ ಹಾಕಿದ ಮೇಲೆ ನಾನು ನೀನು ತಿನ್ನೋದು. ಅತಿಥಿಗಳು ಯಾವಾಗ ಬರ್ತಾರೆ ಹೇಳಿಕ್ಕೆ ಬರಂಗಿಲ್ಲ. ಅವ್ರು ಬಂದಾಗ ಇಲ್ಲ ಅಂತ ಅನ್ನಬಾರ್ದು. ಅವ್ರ ಡಬ್ಬಿ ಒಳಗಿನ ಸಕ್ಕರೆ ತುಂಬೆ ಅದ ಅಂದ್ಲು. ಹೇಳಿದ್ದೆ, ಇದು ಸಕ್ಕರೆ ಡಬ್ಬಿ, ಇದು ಡಬ್ಬಿ, ಇದು ಡಬ್ಬಿ, ಇದು ಬ್ಯಾಳಿದು, ಇದನ್ನು ಎಲ್ಲ ಹೇಳಿಲ್ಲ. ಹೇಳಿದೆ, ಇವನ್ ಗೋಡಂಬಿ ಕೆಲಸ ಎಲ್ಲನೂ ಹೇಳಿಲ್ಲ. ಎಲ್ಲ ಅವು ತುಂಬ್ಯಾವ. ನಿನಗೆ ಇನ್ಮೇಲೆ ಯಾವಾಗ ಬೇಕು ಅನ್ನಿಸ್ತದಲ್ಲ ಅದ್ರಾಗಿಂದ ತೊಗೋಬೋದು. ಅದ್ರಾಗ ನೀನು ಅವನು ನನ್ನ ಮಗ ಇರೋದಿಲ್ಲ, ಅತಿಥಿ ಇರ್ತಿ ಅಂದ್ಲು. ಪೂರ್ಣ ಕಣ್ಣಾಗ ನೀರು ಬಂತು. ನಾ ಏನೂ ಮಾತಾಡಲಿಲ್ಲ, ಸುಮ್ಮನೆ ನಿಂತೆ. ನಮ್ಮವನು ಏನೂ ಮಾತಾಡಲಿಲ್ಲ. ಸಂಜೆವರೆಗೆ ಅಪ್ಸೆಟ್ ಇದ್ದೆ ನಾನು, ನಾ ತಪ್ಪು ಮಾಡೀನಿ ಅಂತ. ಸಂಜೆ ಮುಂದೆ ನಮ್ಮದು ಪೂಜೆ ಇತ್ತಲ್ಲ, ಒಂದು ಮಂಗಳಾರತಿ ಅಂತ ಇರ್ತದೆ, ಆಯಿತು. ದೇವ್ರ ಮುಂದೆ ಅಡ್ಡ ಬಿದ್ದುಬಿಟ್ಟೆ. ಎಂದೂ ಅಷ್ಟೊತ್ತನ ಹಂಗೆ ಅಡ್ಡ ಬೀಳ್ತಿದ್ದಿಲ್ಲ. ಎದ್ದು ಕೂತೆ. ಏನಾತ, ಏನು ಕೇಳ್ಕೊಂಡೆ ಅನ್ನ? ತಪ್ಪಾತ ಅಂತ ಕೇಳ್ಕೊಂಡು. ಬರೇ ತಪ್ಪು ಮಾಡಿ ತಪ್ಪಾತಂತ ಕೇಳೋದ್ರಿಂದ ಸಮಸ್ಯೆ ಬಗೆಹರಿಯಂಗಿಲ್ಲ. ಆ ತಪ್ಪನ್ನು ಹೆಂಗೆ ಬಗೆಹರಿಸ್ಕೋತಿ ಅದನ್ನು ಕೇಳಬೇಕಿತ್ತು. ಬರೀ ತಪ್ಪಾತಂದ್ಬಿಟ್ರೆ ಏನಾರ ಮಾಡ್ಕೊಂಬರೋದು, ತಪ್ಪಾತಂದ್ಬಿಟ್ರೆ ಕ್ಷಮ ಆಗ್ತದೆ. ಏನು ಮಾಡ್ಬೇಕಂದೆ, ನಾಳೆ ನಾನು ಅರ್ನ್ ಮಾಡಬೇಕಾದ್ರೂ ಸಹಿತ ಅತಿಥಿಗಳದಂತ ತೆಗೆದಿಟ್ಟು ಉಳ್ದದ್ದನ್ನು ನಾನು ತಿಂತೀನಿ ಬೇಡ್ಕೋ, ಆವಾಗ ಕ್ಷಮ ಆಗ್ತದೆ. ಇವತ್ತಿಗೂ ಕೂಡ ಆ ಪದ್ಧತಿ ನಾವು ಇಟ್ಕೊಂಡೇವೆ.
ನಿಮ್ಮ ಮನೆಯಲ್ಲಿ ಅದು ಇದೆ?
ಅವ್ರು ಬೇರೆನೇ ಅದು. ಅಂದ್ರೆ ಅಮ್ಮ ನಮ್ಗೆ ಹೆಂಗೆ ಟೀಚ್ ಮಾಡಿಲ್ಲ. ಆಮೇಲೆ ಎಲ್ಲಾರು ಹೋಗ್ಬೇಕಾದ್ರೆ ನಾನು ಅಲ್ಲಿ ದೊಡ್ಡವ, ಯಾಕಂದ್ರೆ ನಮ್ಮ ಅಣ್ಣ ಅಷ್ಟೊತ್ತಿಗೆ ಜಮ್ಶೆಡ್ಪುರಕ್ಕೆ ಇಂಜಿನಿಯರ್ ಅಂತ ಹೋಗ್ಬಿಟ್ಟ. ಇನ್ನೊಬ್ಬ ಅಣ್ಣ ಏರ್ಫೋರ್ಸ್, ಫಸ್ಟ್ ಟೈಮ್ ಶಿರಹಟ್ಟಿಯವರು ಬ್ರಾಹ್ಮಿನ್ಸ್ ಮೇಲೆ ಏರ್ಫೋರ್ಸ್ ಸೇರಿದವ್ರು ನಮ್ಮ ಅಣ್ಣ ಒಬ್ಬನ.
ಓಹೋ.
65 ವಾರ್ನಲ್ಲೂ ಇದ್ದ, 70 ವಾರ್ನಲ್ಲೂ ಇದ್ದ. ಎರಡು. It's wonderful thing. Okay, ನಾನು ಅಲ್ಲಿ ದೊಡ್ಡವ. ಎಲ್ಲರ ಮದುವೆ ಬಂತು, ಇದು ಬಂತು, ಇಂತಿಂಥವ್ರಿಗೆ ಅವ್ರಿಗೆ ಇದನ್ನು ಕೊಡು, ಇದು ಬೆಳ್ಳಿ ಬಟ್ಲ ಅವ್ನು ಕೊಡು, ಇದು ಕಣ ಇವ್ರು ಕೊಡು, ನಮಸ್ಕಾರ ಮಾಡಿ ಬರ್ತೀನಿ ಅಂತ ಹೇಳು, ಊಟ ಮಾಡಿ ಹೋಗಂದ್ರೆ ಊಟ ಮಾಡಿ ಬಾ, ಇಲ್ಲ ಅಂದ್ರೆ ಹ್ಞೂ ಅಂತಂದ್ರೆ ಬಂದುಬಿಡು. ಹೇಳಿ ಬರಂಗಿಲ್ಲ, ಹಂಗೆ ಬರಂಗಿಲ್ಲ, ಹೇಳಿ ಬರ್ಬೇಕು. ಮತ್ತು ಊರಾಗ ಐತು ಅಂದ್ರೆ ಊಟಕ್ಕೆ ಹಾಕಿ ಕಳಿಸ್ತಿದ್ಲಕ್ಕೆ ನಮಗೆ. ಈಗ 12 ಗಂಟೆಗೆ ಊಟ ಐತೆ, 11 ಗಂಟೆಗೆ ಊಟಕ್ಕೆ ಹಾಕಾಕಿ ನನಗೆ.
ಏನದು ಆ್ಯಕ್ಚುಲಿ?
ಊಟ, ಹಾಂ, ಊಟಕ್ಕೆ ಹಾಕಕ್ಕೆ. ಒಂದ್ಸಲ ಏನಂದ್ರೆ ನಮ್ಮ ಪಕ್ಕದ ಮನೆಯವ್ರು ಬಂದ್ರೆ ಖರೆ ಅಂತ, ಏ ಅಲ್ಲಿ ಎಲಿ ಹಾಕ್ಯಾರ, ಇಲ್ಲಿ ಊಟ ಮಾಡ್ಲಿಕ್ಕತ್ತಾನ ಅಲ್ಲಿ. ನಮ್ಮವ್ವ ಏನು ಹೇಳಿದ್ ಗೊತ್ತಾ, ಇಲ್ಲ ಒಂದು ಹಸಿ ಹಸಿ ಅಂತ ಆಟ ಆಡಿ ಬಂದ, ಹಸಿ ಹಸಿ ಒಂದು ಸ್ವಲ್ಪ ಊಟ ಹೆಚ್ಚಿಗೆ ತಿಂತಾನೆ, ಅದಕ್ಕೆ ಊಟ ಮಾಡಿ ಹೋಗ್ಲಿಲ್ರಿ.
ಏ ಅಲ್ಲಿ ಎಲಿನ ಹಾಕ್ಯಾರ, ಏನು ತಡ ಏನು, ಅಲ್ಲಿ ಹೋಗೋದು ಎಲೆ ಮೇಲೆ ಕೊಡೋದು, ಇಲ್ಲೇನು ಊಟ ಮಾಡೋದು. ನಮ್ಮವ್ವ ಏನು ಹೇಳಿದ್ ಗೊತ್ತಾ? ಇಲ್ಲ, ಅಲ್ಲಿ ಹೋದ್ಮೇಲೆ ಇನ್ನೊಂದು ಉಂಡಿ ಬೇಕನ್ನಂತ ಅವ್ರು ಕೇಳಿದ್ರೆ ಹಾಕ್ರಿ ಅಂದರೆ, ಸೋನಿ ಪಾಪ ಬಡತನ ತಿನ್ಲಿಕ್ಕಿಲ್ಲ ಅಂತ ನನ್ನ ಮಕ್ಳಿಗೆ ಯಾರು ಅನ್ಬಾರ್ದು. ಇಲ್ಲಿ ಊಟ ಮಾಡಿ ಹೋದ ಅವ್ನು ಜಕ್ಕಸ್ತಾನೋ ಅಂತ ನಾವು ಅಲ್ಲಿ.